ಅನುಮಾನಗಳೇನು ಅಂತ ಈಗ ಪ್ರಶ್ನೆ. ಬಟ್ಟೆ ಸಿಕ್ಕಿರೋದೇ ಇಲ್ಲಿ ಒಂದು ರೀತಿಯಲ್ಲಿ ಅನುಮಾನಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಸಿಕ್ಕ ಮೂಳೆ ಬಟ್ಟೆಗಳನ್ನ ಏನ್ ಮಾಡುತ್ತೆ SIT ಅನ್ನೋದೇ ಪ್ರಶ್ನೆ. ನೋಡಿ, ಇದೇ ಪ್ರಶ್ನೆಗಳು ಜನರ ಮುಂದೆ ಇಡ್ತಾ ಇದೀವಿ. ಈ ಪ್ರಶ್ನೆಗಳಿಗೆ ನೀವು ಬೇಕಾದ್ರೆ ಉತ್ತರವನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕೊಡಬಹುದು. ಏನ್ ಮಾಡ್ಬೋದು? ಸಿಕ್ಕ ಮೂಳೆ ಮತ್ತು ಬಟ್ಟೆಗಳನ್ನ ಏನ್ ಮಾಡ್ಬೋದು? ಸಿಕ್ಕ ಮೂಳೆ ಪುರುಷನದ್ದ ಮಹಿಳೆಯದ್ದ? ಒಂದು ವೇಳೆ ಮಹಿಳೆಯರದಾಗಿದ್ರೆ ಆರೋಪ ನಿಜ ಆಗುತ್ತಾ? ಸೊ ತೀವ್ರ ಕುತೂಹಲ ಕೆಡಿಸದೆ ಬಂಗ್ಲೆ ಗುಡ್ಡದ ರಹಸ್ಯ. SITಯ ಮುಂದಿನ ಕ್ರಮವೇ ಒಂದು ರೀತಿಯಲ್ಲಿ ನಿಗೂಢ. SITಯ ಮುಂದಿನ ಕ್ರಮವೇ ಒಂದು ರೀತಿಯಲ್ಲಿ ನಿಗೂಢ ಅನಿಸ್ತಾ ಇದೆ. ಸೊ ಓಕೆ, ಏನ್ ಮಾಡ್ತಾರೆ, ಮುಂದೇನು, ಕತೆ ಏನು ಅನ್ನೋದನ್ನ ನೆಕ್ಸ್ಟ್ ನಿಕೇಶ್ ಹೇಳ್ತಾರೆ. ಮೂಳೆಗಳು ಪತ್ತೆ ಮುಂದೇನು ಅಂತ ಹೇಳಿ.
ಎಸ್, ಖಂಡಿತ. ಯಾಕಂತ ಹೇಳಿದ್ರೆ ಮೂಳೆಗಳು ಪತ್ತೆ ಆಯ್ತು, 107 ಮೂಳೆ, 5 ತಲೆಬುರುಡೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಸಂಗ್ರಹ ಮಾಡ್ಕೊಂಡು ಮುಂದೆ ಏನ್ ಮಾಡ್ತಾರೆ ತಲೆಬುರುಡೆಯನ್ನ?
ಹ್ಮ್
ಲಿಂಗ, ವಯಸ್ಸು, ಎತ್ತರ ಪತ್ತೆಗೆ ಪ್ರಯತ್ನ ಪಡ್ತಾರೆ.
ಎಸ್ ಎಸ್ ಹ್ಮ್ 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 ಹ್ಮ್
ಪುರುಷನ, ಮಹಿಳೆನ, ಅಥವಾ ಇದ್ರ ವಯಸ್ಸೇನು, ಅಥವಾ ಇದರ ಎತ್ತರ, ಗಾತ್ರ ಎಲ್ಲವನ್ನು ಕೂಡ ಪತ್ತೆ ಹಚ್ಚುವಂತ ಕಾರ್ಯ ನಡೆಸುತ್ತೆ.
ಹ್ಮ್ ಹ್ಮ್
ಮೂಳೆ ಮೇಲೆ ಇರುವಂತ ಗಾಯದ ಗುರುತು ವಿಶ್ಲೇಷಣೆಯನ್ನ ಮಾಡಲಾಗತ್ತೆ. ಇನ್ ಕೇಸ್ ಏನಾದ್ರೂ ಮೂಳೆ ಮೇಲೆ ಏನಾದ್ರೂ ಗಾಯದ ಗುರುತು ಇದ್ರೆ ಅದು ಮರ್ಡ್ರೋ ಅಥವಾ ಯಾರೋ ಕೊಲೆ ಮಾಡಿ ತಗೊಂಡ್ ಬಂದಲ್ಲ ಬಿಸಾಕ್ಬಿಟ್ಟು ಹೋಗಿದ್ದಾರೋ ಅದ್ರ ಬಗ್ಗೆನೂ ಕೂಡ ತನಿಖೆಯನ್ನ ನಡೆಸ್ತಾರೆ.
ಹ್ಮ್ ಹ್ಮ್
ಟೆಕ್ನಿಕಲ್ ಇರುತ್ತೆ, ಅವರವರು ಅದನ್ನ ನೋಡ್ಕೊಂತಾರೆ ಅಧಿಕಾರಿಗಳು.
ಎಸ್
ಮಿಸ್ಸಿಂಗ್ ಕೇಸ್ ಕೊಟ್ಟವರ DNA ಜೊತೆ ಹೋಲಿಕೆ ಆಗತ್ತಾ?
ಹ್ಮ್
ಈಗ ದಿವಿತ ಹೇಳ್ದಂಗೆ ಅಲ್ಲಿ ಮಣ್ಣನ್ನು ಕೂಡ ಸ್ಯಾಂಪಲ್ಗೆ ತೆಗೆದುಕೊಂಡು ಹೋಗಿದ್ದಾರೆ.
ಎಸ್
ಮಣ್ಣನ್ನು ತೆಗೆದುಕೊಂಡು ಹೋದಂತ ಸಂದರ್ಭದಲ್ಲಿ ಮಾಂಸದ ಏನಾದ್ರೂ ಇದ್ದಂತ ಸಂದರ್ಭ DNA matching ಆಗಬಹುದು, ಏನಾದ್ರು ಸಿಕ್ಕಿದ್ರೆ ಮ್ಯಾಚ್ ಆಗ್ಬೋದು.
ಕೂದಲು ಗೀದ್ಲು ಏನಾದ್ರು ಸಿಗ್ಬೋದು. ಹ್ಮ್
ಇನ್ನೊಂದು ಮಣ್ಣು ಸ್ಯಾಂಪಲ್ ಅಂತ ಹೇಳಿದ್ರೆ ಈ ತಲೆಬುರುಡೆ ಅಸ್ಥಿ ಪಂಜರ ಇರುತ್ತಲ್ಲ, ಅಥವಾ ಬೇರೆ ಬಾಡಿನ ಬೇರೆ ಎಲ್ಲಿಂದ ತಗೊಂಡ್ ಬಂದು ಇಲ್ಲಿ ಹಾಕಿದ್ರ ಆ ಬಾಡಿನ, ಆ ಮಣ್ಣು ಈ ಮಣ್ಣು ಅಂದ್ರೆ ಆ ಬುರುಡೆ ಮೇಲಿರುವಂತ ಮಣ್ಣು ಹಾಗೆ ಅಲ್ಲಿ ಅಲ್ಲಿ ಏನ್ ಸ್ಪಾಟ್ ಅಲ್ಲಿ ಸಿಕ್ಕಿತ್ತು ಆ ಮಣ್ಣಿಗೂ ಮ್ಯಾಚ್ ಆಗತ್ತ ಅಂತ ನೋಡ್ತಾರೆ. ಯಾಕಂದ್ರೆ ಬೇರೆ ಪ್ರದೇಶದಲ್ಲಿ ಎಲ್ಲರೂ ತಗೊಂಡ್ ಬಂದು ಇಲ್ಲೆಲ್ಲರೂ ಹಾಕಿ ಹೋದಂತ ಸಂದರ್ಭದಲ್ಲಿ ಈಗ ಅಪವಾದ ಬರ್ತಾ ಇರುವಂತದ್ದು ಇದೇ ಆರೋಪ ಬರ್ತಾ ಇರುವಂತದ್ದು ಧರ್ಮಸ್ಥಳ ವಿಚಾರಕ್ಕೆ ಎಲ್ಲ ಹೊಡೆದಾಕ್ಬಿಟ್ಟು ಇಲ್ಲಿ ತಗೊಂಡ್ ಬಂದು ಹಾಕ್ತಾರೆ ಅಂತ.
ಹ್ಮ್ ಹ್ಮ್
ಸೊ ಆ ಮಣ್ಣಿನ ಸ್ಯಾಂಪಲ್ ಕೂಡ ಇಂಪಾರ್ಟೆಂಟ್. ಯಾಕಂದ್ರೆ ಬಾಡಿ ಮೇಲೆ ಇರುವಂತ ಅಂದ್ರೆ ಮೂಳೆ ಮೇಲಿರುವಂತ ಮಣ್ಣು ಪ್ಲಸ್ ಹೊರಗಡೆದ ಮಣ್ಣ, ಆ ಸ್ಪಾಟ್ ಅಲ್ಲಿ ಸಿಕ್ಕಿರುವ ಮಣ್ಣ ಅದನ್ನು ಕೂಡ ಚೆಕ್ ಮಾಡ್ತಾರೆ.
ಹ್ಮ್ ಓಕೆ,
ಸೊ FSL ನಿಂದ ಮಣ್ಣಿನ ಮಾದರಿ ಸಂಗ್ರಹ ಆಗಿದೆ. ಮಣ್ಣಿನ ಮಾದರಿಯ ಏನ್ ತಗೊಂಡು ಹೋಗಿದ್ರೆ ಅದನ್ನ ವಿಶ್ಲೇಷಣೆ ಮಾಡ್ತಾರೆ FSL.
ವಿಶ್ಲೇಷಣೆ ಮಾಡಿ. S, okay. ಈಗ ಮತ್ತೊಂದು ಪ್ರಶ್ನೆಗಳು ನಿಮಗೆ ಮೂಡ್ತಾ ಇರ್ಬೋದು, ಗುಡ್ಡದಲ್ಲಿ ಮೂಳೆಗಳು ಬಂದಿದ್ದೆಲ್ಲಿಂದ ಅಂತ. ಸೊ ಎಲ್ಲಿಂದ ಬಂದಿರ್ಬೋದು ಆ ಬಂಗ್ಲೆ ಗುಡ್ಡದಲ್ಲಿ ಮೂಳೆಗಳು?
ಹ್ಮ್ ಹ್ಮ್
ನಿಮಗೇನಾದ್ರೂ ನಿಮ್ಮ ತಲೆಯಲ್ಲಿ ಏನಾದ್ರೂ ಅಭಿಪ್ರಾಯಗಳಿದ್ರೆ ನೀವು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸ್ಬೋದು. ಬಂಗ್ಲೆ ಗುಡ್ಡಕ್ಕೆ ಇಷ್ಟೊಂದು ಜನರ ಅಸ್ಥಿಪಂಜರ ಹೇಗೆ ಬಂದವು ಅನ್ನುವಂಥ ಪ್ರಶ್ನೆಗಳು ಕಾಡ್ತಾ ಇದೆ. ಪ್ರಶ್ನೆ ನಂಬರ್ 1.
ಹ್ಮ್
ಆಮೇಲೆ ಕಾಡಿನೊಳಗಡೆ ಮೇಲ್ಭಾಗದಲ್ಲೇ ಮೂಳೆಗಳು ಸಿಗಲು ಕಾರಣವೇನು? ಅದನ್ನ ಹೂತ್ಲಿಲ್ವಾ? ಅದನ್ನ ಪಂಚಾಯತ್ ವ್ಯಾಪ್ತಿಯಲ್ಲಿ ಅದನ್ನ ನೋಡ್ಲಿಲ್ವಾ?
ಹ್ಮ್
ನಾನು ನೆನ್ನೆ ಹೇಳ್ತಾ ಇದ್ನಲ್ಲ, ವಾರಕ್ಕೊಂದ್ಸಲ ಹೋಗಿ ನೋಡುವಂತ ಕೆಲಸ ಮಾಡ್ಲಿಲ್ವಾ?
ಹ್ಮ್
ಅಷ್ಟೊಂದು ಪಂಚಾಯತ್ ವ್ಯಾಪ್ತಿಯಿಂದ ನಿರ್ಲಕ್ಷ್ಯತನನ. ಮನುಷ್ಯರ ಮೃತದೇಹ ಬಿಸಾಕಿದ್ದರೆ ವಾಸನೆ ಬಂದಿಲ್ವಾ? ರೋಡ್ಗೆ ರೋಡ್ ವಾಸನೆ ಬರ್ಲಿಲ್ವಾ?
ಹ್ಮ್
ಯಾರಿಗೂ ಸ್ಮೆಲ್ಲೇ ಬರ್ಲಿಲ್ವಾ ಅನ್ನೋ ಪ್ರಶ್ನೆಗಳು. ಹೂತು ಹಾಕಲಾಗಿದ್ದ ಮೃತದೇಹದ ಮೂಳೆಗಳ ಮೇಲೆ ಏನಾದ್ರೂ ಫ್ರಾಕ್ಚರ್ ಇದೆಯಾ?
ಫ್ರಾಕ್ಚರ್ ಆಗಿರದ? ಆಮೇಲೆ ಅರಣ್ಯದಲ್ಲಿ ಗ್ರಾಮ ಪಂಚಾಯತ್ ವತಿಯಿಂದ ದಫನ್ ಮಾಡಿದಾರಾ? ದಫನ್ ಅಂತ ಇಲ್ಲಿ ಹೇಳಲಿಕ್ಕೆ ಬರಲ್ಲ, ಎಲ್ಲ ಭೂಮಿಯ ಮೇಲ್ಮೈನಲ್ಲಿ ಸಿಗ್ತಾ ಇದೆ ಅಂದ್ರೆ ಅದು ಯಾವ ಸೀಮೆ ದಫನ್ ಆಗುತ್ತೆ? ತೆಗೆದು ಬಿಸಾಕ್ದಂಗಿದೆ ಅಥವಾ ಅಲ್ಲೇ ಸತ್ತಂಗಿದೆ.
ಅದು ಮೀಸಲು ಅರಣ್ಯ, ಪಂಚಾಯತಿಂದು ಏನು ಸ್ಮಶಾನ ಜಾಗನೂ ಅಲ್ಲ.
ಅದು ಕೂಡ ಮೀಸಲು ಅರಣ್ಯ ಪ್ರದೇಶ ಅಲ್ಲ. ಅರಣ್ಯದೊಳಗೆ ಶವ ಹೂಳಲು ಅನುಮತಿ ಕೊಟ್ಟಿದ್ಯಾರು? ಈ ರೀತಿ ಪ್ರಶ್ನೆಗಳನ್ನು ನಾವು ಪ್ರತಿದಿನ ಪ್ರತಿದಿನ ಕೇಳ್ತಾ ಇದ್ದೀನಿ ನಾನು. ಈ ರೀತಿ ಪ್ರಶ್ನೆಗಳನ್ನ ಯಾರು ಅನುಮತಿ ಕೊಟ್ಟರು, ಏನ್ ಕತೆ, ಹೇಗೆ ಅಂತೇಳಿ ಇದು ಒಂದಷ್ಟು ಪ್ರಶ್ನೆಗಳು. ನೋಡಿ ನಿಕೇಶ್, ಅಸ್ಥಿ ಪಂಜರ ಹೇಗ್ ಬಂದ್ವು ನಿಮ್ ಪ್ರಕಾರ? ಹೇಗ್ ಬಂದಿರ್ಬೋದು? ಈಗ ಒಂದೊಂದು ಪ್ರಶ್ನೆಗಳಿಗೆ ನೀವು ನಿಮ್ಮ ಅಭಿಪ್ರಾಯನ ವ್ಯಕ್ತಪಡಿಸಿ ನೋಡೋಣ.
ಅಲ್ಲ, ಅದೇ ಆಗಿದ್ದೀಗ ಈಗ ಅದು ಪಂಚಾಯತ್ ಜಾಗ ಅಲ್ಲ, ಹೂಳುವಂತ ಪ್ರದೇಶ ಅಲ್ಲ, ಮೀಸಲು ಅರಣ್ಯ.
ಹ್ಮ್ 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 ಓಕೆ ಓಕೆ
ಮೀಸಲು ಅರಣ್ಯ ಅಂತ ಹೇಳಿದ್ರೆ ಅಲ್ಲಿ ಒಳಗಡೆನೆ ಫಸ್ಟ್ ಆಫ್ ಆಲ್ ಪ್ರವೇಶನೇ ಇಲ್ಲ ಸಾರ್ವಜನಿಕರಿಗೆ.
ಹ್ಮ್
ಯಾರೋ ಸುಸೈಡ್ ಮಾಡ್ಕೊಂಡ್ರೆ ಒಬ್ರೋ ಇಬ್ರೋ ಮಾಡ್ಕೊಳ್ಬಹುದು, ಏನು 5-6 ಜನ ಒಟ್ಟಿಗೆ ಗುಂಪು ಗುಂಪಾಗಿ ಒಂದು ಫ್ಯಾಮಿಲಿ ಬಂದು ಸುಸೈಡ್ ಮಾಡ್ಕೊಂತ ಇಲ್ಲ.
ಅಲ್ವಾ? ಹ್ಮ್
ಹಾಗಾದ್ರೆ ಯಾರೋ ತಕೊಂಡ್ಬಂದು ಹಾಕಿದ್ರ? ಈ ಪ್ರಶ್ನೆ ಕೂಡ ಉದ್ಭವ ಆಗ್ತಾ ಇದೆ. ಇನ್ನೊಂದ್ ಕಡೆಯಲ್ಲಿ ವಿಠಲ್ ಗೌಡ ಹೇಳ್ತಾ ಇರುವಂತ ಪ್ರಕಾರ ವಾಮಾಚಾರದ ಒಂದಿಷ್ಟು ವಸ್ತುಗಳು ಕೂಡ ಸಿಕ್ಕಿದೆ ಅಂತ. ಅಲ್ಲಿ ಏನಾದ್ರು ವಾಮಾಚಾರ ಮಾಡೋಕೆ ಬಳಸ್ಕೊಳ್ತಾ ಇದ್ರ ಆ ಜಾಗವನ್ನ, ಅಥವಾ ಪಂಚಾಯತ್ನವ್ರಿಗೆ ಗೊತ್ತಿಲ್ವಾ, ಅಥವಾ ಸಂಬಂಧಪಟ್ಟಂತ ಇಲಾಖೆ ಗೊತ್ತಿಲ್ವಾ?
ಹ್ಮ್
ಇದೆಲ್ಲವನ್ನು ಕೂಡ ತನಿಖೆ ನಡೆಸಬೇಕಾಗತ್ತೆ, ಏನೇನಾಗ್ತಾ ಇದೆ ಅಂತ.
ಹ್ಮ್ ಆಮೇಲೆ ಪ್ರಮುಖವಾಗಿ ಗ್ರಾಮ ಪಂಚಾಯತಿ ಅವರೇನು ಕಡಲೆಪುರಿ ತಿಂತಿರ್ತೀರಾ ನೀವು, ಕತೆ ಮೇಯಿಸ್ತಾ ಇರ್ತೀರಾ?
ಹ್ಮ್ ಹ್ಮ್
ನೀವು ಹೋಗಿ ಹೋಗಿ ವಾರಕ್ಕೊಂದ್ಸಲ ನೋಡ್ಬೇಕಲ್ವಾ? ಇಷ್ಟು ವರ್ಷಗಳಿಂದ ನಿಮಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಂತ ಮಾಡೋದು ಯಾಕೆ, ಸಿಬ್ಬಂದಿಗಳು ಸದಸ್ಯರು ಅಂತ ಮಾಡೋದು ಯಾಕೆ, ಸಂಬಂಧಪಟ್ಟ ಅಧಿಕಾರಿಗಳಿರೋದು ಯಾಕೆ?
ಹ್ಮ್
ಅಲ್ಲಿ ಆತ್ಮಹತ್ಯೆಗಳಾಗುತ್ತೆ. ನನಗೆ ಪ್ರತಿ ಸಲ ಹೇಳಿ ಹೇಳಿ ಬೇಜಾರಾಗೋಯ್ತು.
ಹ್ಮ್ ಹ್ಮ್
ಅಲ್ಲಿ ಆತ್ಮಹತ್ಯೆಗಳಾಗ್ತವೆ ಅಂತ ಗೊತ್ತು ನಿಕೇಶ್, ವಾರಕ್ಕೊಂದ್ಸಲ ಬೀಟ್ ಹಾಕ್ಬೇಕಲ್ವಾ ಇವರು?
ಹ್ಮ್
ಹಾಕೇ ಇಲ್ಲ, ಅರಣ್ಯ ಇಲಾಖೆಯವರು ಹಾಕಿಲ್ಲ.
ಅಲ್ಲ, ಅಲ್ಲಿ ಸುಸೈಡ್ ಸ್ಪಾಟ್ ಅಂತ ಅಲ್ಲಿಗೆ ಅವಕಾಶನೇ ಕೊಡಬಾರ್ದು ಹೋಗೋಕೆ.
ಹಾ ಹೌದು.
ಯಾಕೆ ಕೊಡ್ತಾರೆ? ಅದೇನ್ ದೊಡ್ಡ ಫಾಲ್ಸ್ ಎಲ್ಲ ಇರೋ ಪ್ರದೇಶನ ನೋಡ್ಕೊಂಡ್ ಬರೋಕೆ ಅಲ್ಲ, ಮತ್ತೆ ಯಾಕೆ ಅವಕಾಶ ಕೊಡ್ತೀರಾ?
ಹಾ ಹ್ಮ್ ಆಮೇಲೆ ಅರಣ್ಯ ಇಲಾಖೆಯವರು ಪಾಪ ರೈತರು ಯಾವುದೋ ಒಂಚೂರು ಸೌದೆಗೋ ಗಿೌದೆಗೋ ಒಂದ್ ಮರ ಕಡ್ಡಿ ಕಡಿದ್ರೆ ಸಾಕು, ಹೋಗಿ ಕುತ್ತಿಗೆ ಮೇಲೆ ಹೋಗ್ಬಿಡ್ತಾರೆ.
ಹ್ಮ್ ಹಾ ಹಾ ಹ್ಮ್ ಹ್ಮ್
ರೈತರಿಗೆ ಚಿತ್ರಹಿಂಸೆ ಕೊಡ್ತಾರೆ. ಈ ಕಾಡು ಬದಿಯಲ್ಲಿರುವಂತ ರೈತರಿಗಂತೂ ಕೇಳಂಗೇ ಇಲ್ಲ.
ಹ್ಮ್ ಹ್ಮ್
ನೀವು ಅರಣ್ಯ ಇಲಾಖೆ ಅಧಿಕಾರಿಗಳು, ನೀವು ಎಷ್ಟು ಸಲ ಹೋಗಿ ನೋಡಿದಿರ ಅಲ್ಲಿ?
ಹ್ಮ್
ನಿಮ್ಮ ಮೀಸಲು ಅರಣ್ಯ ಪ್ರದೇಶ ತಾನೇ ಅದು. ಎಷ್ಟು ಸಲ ಹೋಗಿ ನೋಡಿದಿರ ಅಲ್ಲಿ? ಅಲ್ಲಿ ಏನಾಗ್ತಾ ಇದೆ, ಏನಿದೆ, ಅಲ್ಲಿ ಯಾರಿದ್ದಾರೆ, ಯಾರು ಬರ್ತಾರೆ, ಯಾಕೆ ಬರ್ತಾರೆ, ಏನೂ ಇಲ್ಲ. ಅಂದ್ರೆ ಕಂಪ್ಲೀಟ್ ಇಲ್ಲಿ ಎಲ್ಲರಿಂದನೂ ಕೂಡ ನಿರ್ಲಕ್ಷ್ಯತನ ಆಗೋಗ್ಬಿಟ್ಟಿದೆ.
ಮತ್ತೊಂದೀಗ ಮೂಳೆಗಳೆಲ್ಲ ಸಿಕ್ಕಿವೆ.
ಹ್ಮ್ ಹ್ಮ್ ಹ್ಮ್
ತನಿಖೆ ಯಾವ ರೀತಿ ಆಗಿರುತ್ತೆ ಅಂತ ಹೇಳಿದ್ರೆ ಅದು ಏನೋ ಸ್ವಾಭಾವಿಕನೋ ಅಸ್ವಾಭಾವಿಕನೋ ಅಷ್ಟೊಂದು ಕ್ಲಾರಿಟಿಯಲ್ಲಿ ಸಿಗೋಕ್ ಚಾನ್ಸಸ್ ಇಲ್ಲ ತನಿಖೆ ಆದಂತ ಸಂದರ್ಭದಲ್ಲಿ.
ಹ್ಮ್ ಹ್ಮ್
ಆದ್ರೆ ಇನ್ ಕೇಸ್ ಏನಾದ್ರೂ ಅಲ್ಲಿ ಪೊಲೀಸ್ ಹಾಗೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಏನ್ ದಾಖಲಾತಿ ಮಾಡ್ಕೊಂಡಿದ್ರಲ್ಲ, ಇದು ಅಪರಿಚಿತ ಶವನೋ ಅಥವಾ ಪರಿಚಿತ ಶವನೋ ಅಂತ ದಾಖಲಾತಿ ಮಾಡ್ಕೊಂಡು ಹೂಳಿದ್ರಲ್ವಾ, ಸೊ ಆ ನಿಟ್ಟಿನಲ್ಲಿ ಏನಾದ್ರೂ ತನಿಖೆ ಸಾಗ್ಬಹುದು.
ಹ್ಮ್ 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 ಹ್ಮ್
ಅಂದ್ರೆ ಯಾರೋ ಈಗ ಮಕ್ಕಳು ಕಳೆದೋಗಿದ್ರೆ ಅಥವಾ ಯಾರೋ ಎಂಟೆಂಟು ಮಕ್ಕಳು ಕಳೆದೋಗಿದ್ರೆ ಆ ಆಧಾರದಲ್ಲಿ ಏನಾದ್ರೂ ಸಿಕ್ಕಿದ್ರೆ ತನಿಖೆ ನಡೆಸಬಹುದು. ಅಂದ್ರೆ ಅದು ಹೇಗ್ ಗೊತ್ತಾಗತ್ತೆ ಅಂತ ಕೂಡ ಸಾಕಷ್ಟು ಗೊಂದಲಮಯ ಆಗಿದೆ SIT ಅಧಿಕಾರಿ.
ಹ್ಮ್ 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 ಹೌದು, ಹಂಗಾಗಿ ಆಗಿರೋದು.
ಹ್ಮ್
ಯಾಕಂತಂದ್ರೆ ಇಲ್ಲಿ ಏನಾಗ್ತಾ ಇದೆ ಆಕ್ಚುಲಿ, ಏನ್ ಕತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಈಗ ವಿಠಲ್ ಗೌಡ ಸಾಕ್ಷ್ಯದಿಂದ Dharmasthala case ಗೆ ಒಂದಷ್ಟು ಟ್ವಿಸ್ಟ್ಗಳು ಸಿಗ್ತಾ ಇದೆ.
ಹ್ಮ್
ಮತ್ತೆ ಇಲ್ಲಿ ನೋಡಿ, ನೀವು ಗಮನಿಸ್ತಾ ಇದ್ದೀರಾ, ವಿಜುವಲ್ ನಲ್ಲಿ ಗಮನಿಸ್ತಾ ಇದ್ದೀರಾ. ಎಸ್ ನೋಡಿ, ಬುರುಡೆ, ಅದು ಒಂದು ಬಾಕ್ಸ್ ನಲ್ಲಿ ಬುರುಡೆನ ತಗೊಂಡು ಹೋಗ್ತಾ ಇದ್ದಾರೆ.
ಹ್ಮ್ ಪೈಪ್ ತಗೊಂಡು ಹೋಗಿದ್ರು.
ಆಮೇಲೆ ಪೈಪ್ ಗಳನ್ನ ಇಟ್ಕೊಂಡಿದ್ದಾರೆ, ಪೈಪ್ ಗಳನ್ನ ಇಟ್ಕೊಂಡು ತಗೊಂಡು ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್
ಒಂದಷ್ಟು ಸೋಕೋ ಟೀಮು ನೋಡಿ ಸರತಿ ಸಾಲಿನಲ್ಲಿ ನಿಂತು ಹೋಗ್ತಾ ಇದ್ದಾರೆ.
ಹ್ಮ್
ಅಲ್ಲಿ ಜಾಗ ಇಲ್ಲ, ಕಾಲು ದಾರಿ ಅದು, ಒಂದು 50 ಜನ ಇದ್ದಾರೆ.
ಹ್ಮ್ ಒಂದು 50 ಜನ ಇದ್ದಾರೆ. ಹ್ಮ್
ಆಮೇಲೆ ಪೈಪ್ಗಳು, ಉಪ್ಪಿನ ಮೂಟೆ ತಗೊಂಡು ಹೋಗ್ತಾರೆ. ಉಪ್ಪಿನ ಮೂಟೆ ಯಾಕೆ ತಗೊಂಡು ಹೋಗ್ತಾರೆ ಅಂದ್ರೆ ಅದು ಕೊಳೆತ ಸ್ಥಿತಿಯಲ್ಲಿ ಏನಾದ್ರು ಸಿಕ್ಕಿದ್ರೆ, ಸ್ವಲ್ಪ ಮಾಂಸ ಏನಾದ್ರು ಅಂಟ್ಕೊಂಡಿದ್ರೆ ಮೂಳೆಗೆ, ಅದನ್ನ ಹಾಳಾಗಬಾರ್ದು ಅಂತ, ಅಥವಾ ಮೂಳೆ ಹಾಳಾಗಬಾರ್ದು ಅಂತ ಹೇಳಿ ಅದನ್ನ ಸಂರಕ್ಷಿಸಿ ಇಡೋ ಉದ್ದೇಶದಿಂದ ಉಪ್ಪಿನ ಮೂಟೆ ತಗೊಂಡು ಹೋಗ್ತಾರೆ.
ಹ್ಮ್ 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 ಹ್ಮ್
ಏನ್ ಮಾಡ್ತಾರೆ ಅಂದ್ರೆ ನಿಕೇಶ್, ಆ ಪೈಪ್ ಒಳಗಡೆ ಉಪ್ಪನ್ನ ತುಂಬ್ತಾರೆ.
ಹ್ಮ್ ಹ್ಮ್ ಹಾಕ್ತಾರೆ.
ಉಪ್ಪನ್ನ ತುಂಬಿಟ್ಟು ಅದ್ರೊಳಗಡೆ ಮೂಳೆನ ಹಾಕ್ತಾರೆ. ಸೊ ಯಾವುದೇ ರೀತಿಯಾಗಿ ಅದು ಕೆಡಬಾರ್ದು, ಮತ್ತೆ ಏನೇ ರೀತಿಯಾಗಿ ಮೇಲ್ಮೈ ಅಂದ್ರೆ ಮೂಳೆ ಮೇಲ್ಮೈನಲ್ಲಿ ಏನಾದ್ರೂ ಒಂದಷ್ಟು ನಮಗೆ ಸಾಕ್ಷ್ಯ ಸಿಗಬಹುದು, ಅದ್ಯಾವುದು ಕೂಡ ನಾಶ ಆಗಬಾರ್ದು ಅಂತ.
ಹ್ಮ್
ಸೊ ಈಗ ನಾನು ಜನರಿಗೆ ಬಿಡ್ತೀನಿ, ವೀಕ್ಷಕ ಪ್ರಭುಗಳಿಗೆ ಬಿಡ್ತೀನಿ. ಈಗ ಏನು ಅಂತಂದ್ರೆ, ಒಂದು
ಹ್ಮ್ ಹ್ಮ್
ಜಾಗದಲ್ಲಿ ಒಂದು ಬಂಗ್ಲೆ ಗುಡ್ಡ ಅಂತ ಇಟ್ಕೊಳ್ಳಿ, 18 ಎಕರೆ ವಿಸ್ತೀರ್ಣ, 6 ಎಕರೆ ವಿಸ್ತೀರ್ಣದಲ್ಲಿ ತಲಾಶ್ ನಡೆದಿದೆ.
ಹ್ಮ್ ಹ್ಮ್
ಇನ್ನು ಮಿಕ್ಕಂತ ಜಾಗದಲ್ಲಿ ಇವತ್ತು ನಡೆಯುತ್ತೆ, ಮುಂದೆ ನಾಳೆ ದಿನಗಳಲ್ಲಿ ನಡೆಯುತ್ತೆ.
ಹ್ಮ್ ಹ್ಮ್
ಆಯ್ತು, ಆತ್ಮಹತ್ಯೆ ಆಗಿದೆ ಅಂತಾನೆ ಇಟ್ಕೊಳ್ಳೋಣ ನಿಕೇಶ್, ಆತ್ಮಹತ್ಯೆಗಳಾಗಿದೆ ಅಂತಾನೆ ಇಟ್ಕೊಳ್ಳೋಣ.
ಹ್ಮ್ ಹ್ಮ್
ಎಷ್ಟಾಗಿದೆ ಸರಿ ಆಯ್ತು, ಏನೊಂದು 10 20 ಅಂದ್ರೆ ಇಷ್ಟೊಂದು ಮೂಳೆಗಳು ಇಷ್ಟೊಂದು ಒಂದೇ ಜಾಗದಲ್ಲಿ ಸಿಗ್ಲಿಕ್ಕೆ ಏನ್ ಕಾರಣ ಇರ್ಬೋದು?
ಹ್ಮ್ ಹ್ಮ್
ಎಲ್ಲ ಒಂದು ಜನರಿಗೆ ಅನುಮಾನ ಮೂಡೋದು ಸಹಜ ಅಲ್ವಾ? ನಿಮ್ಗೇನ್ ಅನ್ಸುತ್ತೆ?
ಅದೇ ನಾನು ಹೇಳೋದು ಇದೆ, ಒಂದೇ ಸತಿ 5 6 ಇನ್ನೂ ಹುಡುಕ್ತಾ ಹೋದಂಗೆ ಎಷ್ಟು ಸಿಗುತ್ತೆ ಅಂತ.
ಹ್ಮ್
ಇಲ್ಲಿ ಬಹಳ ಪ್ರಮುಖವಾಗಿ ಚಿನ್ನಯ್ಯನಿಗೆ ಯಾವಾಗ ಬುರುಡೆ ತಗೊಂಡು ಒಂದು ಕೊಟ್ಟಂತ ಸಂದರ್ಭದಲ್ಲಿ ಚಿನ್ನಯ್ಯನು ಕೂಡ ಆ ಒಂದು ಏನು ಬಂಗ್ಲೆ ಗುಡ್ಡ ಕೆಳ ಪ್ರದೇಶ ತೋರಿಸಿದ್ದಾನಂತೆ, ಈ ಸ್ಪಾಟ್ ತೋರ್ಸಕ್ ಹೋಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಲ್ಲೂ ಚಿನ್ನಯ್ಯನ ಮೇಲೆ ಗೊಂದಲ ಶುರು ಆಯ್ತು.
ಹ್ಮ್ ಹ್ಮ್
ಅದಕ್ಕೆ ಚಿನ್ನಯ್ಯನನ್ನು ಒಳಗಡೆ ಹಾಕಿದ್ದು.
ಹ್ಮ್
ಬುರುಡೆ ಎಲ್ಲಿ ಸಿಕ್ತಂತ ಕೇಳಿದ್ರೆ ಅದಕ್ಕೂ ತಗಬೇಕು ಅಂತ ಹೇಳ್ಕೊಂಡು ಶುರು ಮಾಡವನೆ. ಯಾರು ಕೊಟ್ಟಿದ್ದೇನು ಎಂತ ಅದ್ರ ಬಗ್ಗೆನೋ ಡಬ ಡಬ ಅಂತ ಹೇಳ್ಕೊಂಡು ಏನೇನೋ ಬುರುಡೆ ಬಿಡೋಕ್ ಶುರು ಮಾಡವನೆ.
ಹ್ಮ್ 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 ಹ್ಮ್
ಅದಾದ ನಂತರ ಈ ಚಿನ್ನಯ್ಯ ಏನ್ ಮಾಡಿದ, ಈ ಸ್ಪಾಟ್ ತೋರಿಸ್ಬೋದಿತ್ತಲ್ಲ ಅಂತ.
ಹೌದು ಹೌದು ಹೌದು.
ಈಗ ವಿಠಲ್ ಗೌಡ ತನ್ನ ತಕ್ಷಣ ಅವರು ಅದೇ ಗುಂಪಲ್ವಾ, ಇದು ಯಾಕೆ ಚಿನ್ನಯ್ಯ ತೋರಿಸಿಲ್ಲ ಅಂತ.
ಹ್ಮ್ ಹ್ಮ್
ಕೆಲವರೆಲ್ಲ ಹೇಳೋ ಪ್ರಕಾರ ಚಿನ್ನಯ್ಯನಿಗೆ ಪೇಮೆಂಟ್ ಮಾಡಿಬಿಟ್ರು ಅಂತ ಹೇಳ್ತಾರೆ ಕಮೆಂಟರ್ಸು.
ಹ್ಮ್ ಹ್ಮ್
ಎಲ್ಲ ಚಿನ್ನಯ್ಯ ಧರ್ಮಸ್ಥಳ ಪರವಾಗಿ ಹೋಗ್ಬಿಟ್ಟ ಅಂತ.
ಹ್ಮ್
ಯಾಕಂತ ಹೇಳಿದ್ರೆ ಚಿನ್ನಯ್ಯ ಈ ಪ್ಲೇಸ್ ತೋರಿಸ್ಬೋದಿತ್ತಲ್ಲ ಅಂತ ಅಲ್ಲಿಷ್ಟು ಗೊಂದಲ ಶುರು ಆಯ್ತು.
ಹ್ಮ್
ಅದಾದ ನಂತರ ಅವ್ರವ್ರೊಳಗೆ ಮಹೇಶ್ ಶೆಟ್ಟಿ ತಿಮ್ರೋ ಟೀಮು ಹಾಗೆ ಚಿನ್ನಯ್ಯ ನಡುವೆ ಗೊಂದಲ ಸೃಷ್ಟಿಯಾಯಿತು. ಯಾಕೆ ಈ ಪ್ರದೇಶವನ್ನ ತೋರಿಸ್ಲಿಲ್ಲ ಚಿನ್ನಯ್ಯ ಹಾಗಾದ್ರೆ ಎನ್ನುವಂತ ಪ್ರಶ್ನೆ ಇವತ್ತಿಗೂ ಕೂಡ ಗೊಂದಲಮಯ ಆಗಿದೆ.
ಓಕೆ, ಆ ಬಂಗ್ಲೆಗುಡ್ಡದ ರಹಸ್ಯ JFX ಇದೆಯಲ್ಲ, ಅದನ್ನು ಬ್ರೇಕಿಂಗ್ ತರ ತಗೊಳ್ಳಿ. ಏನೇನ್ ಸಿಕ್ತು ಅಂತೇಳಿ ಮಾನ್ಯ ವೀಕ್ಷಕರಿಗೆ ಮತ್ತೊಮ್ಮೆ ಮಗದೊಮ್ಮೆ ಹೇಳುವ, ಕಾಡಿನಲ್ಲಿ ಸಿಕ್ಕಿದ್ದೇನು ಅಂದ್ರೆ ಏನೆಲ್ಲ ಸಿಕ್ತು, ಎಷ್ಟು ಸಿಕ್ತು ಅನ್ನೋದೇ ಕುತೂಹಲ, ಅನ್ನೋದೇ ಕುತೂಹಲ.
ಹ್ಮ್ ಹ್ಮ್.
ಕಾಡಿನಲ್ಲಿ ಕೆಲ ಮೂಳೆಗಳು ಮತ್ತೆ ಬಟ್ಟೆ ತುಂಡುಗಳು ಪತ್ತೆಯಾಗಿವೆ ಅನ್ನುವಂತ ಮಾಹಿತಿ.